ನೋಡ್ತಾ ಇರ್ಬೋದು ಎಷ್ಟು ಗಾಢವಾಗಿರುವಂಥದ್ದು ಹೇರ್ ಪ್ಯಾಕ್ ಅನ್ಬೋದು. ಹಾಗಾದರೆ ನ್ಯಾಚುರಲ್ ಆಗಿ ಮಾಡಿರುವಂಥದ್ದು ವೀಕ್ಷಕರೇ. ಇವತ್ತು ವೀಕ್ಷಕರೇ ನಿಮಗಾಗಿ ನ್ಯಾಚುರಲ್ ಪದ್ಧತಿಯಲ್ಲಿ ನಾನು ಹೇರ್ ಪ್ಯಾಕ್ ಮಾಡೋ ತೋರಿಸ್ತಾ ಇರುವಂಥದ್ದು. ಹಾಗೆ ಬಿಳಿ ಕೂದಲಿದ್ದರೆ ನೀವು ಕೂಡ ಈ ರೀತಿ ಹೇರ್ ಪ್ಯಾಕ್ ಯೂಸ್ ಮಾಡ್ಬೋದು. ನಮಗೆ ಯಾವಾಗಾದರೂ ನಮ್ಮ ತಲೆಯಲ್ಲಿ ಜಾಸ್ತಿ ಬಿಳಿ ಕೂದಲಿಲ್ಲ, ಸ್ವಲ್ಪ ಸ್ವಲ್ಪನೇ ಕಾಣಿಸ್ತಾ ಇರುವಾಗ ನಾವು ಎಲ್ಲಿಗಾದರೂ ಫಂಕ್ಷನ್ಗೆ ಹೋಗಬೇಕು, ಮೆಹಂದಿ ಹಚ್ಚಬೇಕು ಅಂತ ಏನು ಟೆನ್ಷನ್ ತೊಗೋಬೇಡಿ. ಈ ಥರ ಇರುವಂಥದ್ದು ಹೇರ್ ಪ್ಯಾಕ್ ರೆಡಿ ಮಾಡಿ ಇಟ್ಕೋಬೇಕು. ಸೆಕೆಂಡ್ ಒಳಗಡೆ ನಿಮ್ಮ ತಲೆಗೆ ಅಪ್ಲೈ ಮಾಡಿಕೊಂಡು ನೀವು ಯಾವುದೇ ಫಂಕ್ಷನ್ಗೂ ಕೂಡ ಅಟೆಂಡ್ ಆಗ್ಬೋದು ಸ್ನೇಹಿತರೆ. ಹಾಗಿದ್ರೆ ನಿಮ್ಮ ಮನೆಗೆ ಯಾರಾದರೂ ಬಂದರೂ ಕೂಡ ನೀವು ಈ ಥರ ನಮ್ಮ ಬಿಳಿ ಕೂದಲಿದೆ ಅಂತ ಅಂದಾಗ ಕೂಡ ಈ ರೀತಿ ಹೇರ್ ಪ್ಯಾಕ್ ಯೂಸ್ ಮಾಡ್ಬೋದು. ಬನ್ನಿ ಹಾಗಿದ್ರೆ ಯಾವ ಥರವಾಗಿ ಮಾಡೋದಂತ ತೋರಿಸ್ಕೊಂಡು ಬರ್ತೀನಿ ವೀಕ್ಷಕರೇ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ಬನ್ನಿ ಮತ್ತೆ ಪೂರ್ತಿ ವಿಡಿಯೋ ನೋಡಿಕೊಂಡು ಹೋಗಿ ಸ್ನೇಹಿತರೆ. ಇವಾಗ ನೋಡಿ, ನಾನೊಂದು ಕಬ್ಬಿಣದ ಬಾಂಡಿ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಲವಂಗ ಹಾಕಿರುವಂಥದ್ದು. ಲವಂಗದಿಂದ ನಮ್ಮ ಬಿಳಿ ಕೂದಲಿಗೆ ನ್ಯಾಚುರಲಾಗಿ ಜಾಸ್ತಿನೇ ಕಪ್ಪು ಬಣ್ಣ ಸಿಗುವಂಥದ್ದು. ಹಾಗಾಗಿ ಸ್ವಲ್ಪ ಲವಂಗ ತೊಗೊಂಡಿದ್ದೀನಿ. ಲವಂಗದ ಜೊತೆಗೆ ನಾನು ಒಂದು ಸ್ಪೂನಷ್ಟು ಕಲೋಂಜಿ ಕೂಡ ಹಾಕ್ತಾ ಇರೋದು. ಇಷ್ಟೇ ಇಷ್ಟು ಹೇರ್ ಪ್ಯಾಕ್ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು, ನಾವು ವರ್ಷ ಪೂರ್ತಿ ಯೂಸ್ ಮಾಡೋದಕ್ಕೆ ಎಷ್ಟು ಬೇಕಾದಷ್ಟು ಹೇರ್ ಪ್ಯಾಕ್ ರೆಡಿ ಆಗುತ್ತೆ. ಹಾಗಾದರೆ ನೋಡಿ, ಲವಂಗ ಮತ್ತು ಕಲೋಂಜಿ ಹಾಕಿದ್ದೀನಿ. ಚೆನ್ನಾಗಿ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ನಾವು ಫ್ರೈ ಮಾಡ್ತಾ ಇರಬೇಕಾಗತ್ತೆ. ಎಷ್ಟು ತನಕ ಫ್ರೈ ಮಾಡಬೇಕಂದ್ರೆ ಲವಂಗ ಚೆನ್ನಾಗಿ ಕಪ್ಪು ಬಣ್ಣಕ್ಕೆ ತಿರುಗಬೇಕು, ಹಾಗೆ ಕಲೋಂಜಿ ಕೂಡ ತುಂಬಾ ಚೆನ್ನಾಗಿ ಎಣ್ಣೆ ಎಣ್ಣೆ ಥರ ಆಗಬೇಕು, ಮೇಲೆ ಕಲರ್ ಆ ಥರ ಬರೋವರೆಗೂ ಕೂಡ ನಾವು ಹಾಗೆಯೇ ಫ್ರೈ ಮಾಡ್ತಾ ಇರಬೇಕಾಗತ್ತೆ. ನಿಮ್ಮ ಮಕ್ಕಳ ತಲೆಯಲ್ಲೂ ಕೂಡ ಬಿಳಿ ಕೂದಲಿದ್ರೆ ಅವರಿಗೂ ಕೂಡ ಈ ಥರ ಇರುವಂಥದ್ದು ಹಚ್ಬೋದು. ಇದನ್ನು ಪರ್ಮನೆಂಟಾಗಿ ಕೂತ್ಕೊಳ್ಳುತ್ತೆ ಅಂತ ನಾನು ಹೇಳಲ್ಲ, ನಮಗೆ ನ್ಯಾಚುರಲಾಗಿ ಕಲರ್ ಬೇಕಂದರೆ ನಾವು ಯೂಸ್ ಮಾಡ್ತಾ ಇರಬೇಕು, ಅವಾಗ ನಮಗೆ ಪರ್ಮನೆಂಟಾಗಿ ಕಲರ್ ಬರುತ್ತೆ. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಟೀ ಪುಡಿ ಕೂಡ ಹಾಕಿದ್ದೀನಿ. ಇವೆಲ್ಲನೂ ಕೂಡ ಹಾಕೋದ್ರಿಂದ ನಮಗಾಗಿ ಒಂದು ಉಪಯುಕ್ತವಾದ ಹೇರ್ ಪ್ಯಾಕ್ ರೆಡಿಯಾಗುವಂಥದ್ದು. ನಾವು ಎಷ್ಟೇ ದುಡ್ಡು ಕೊಟ್ಟು ಕೆಮಿಕಲ್ ಇರುವಂಥ ಹೇರ್ ಪ್ಯಾಕ್ ತಂದು ಯೂಸ್ ಮಾಡೋ ಬದಲಾಗಿ ಈ ಥರ ನ್ಯಾಚುರಲ್ ಆಗಿರುವಂಥದ್ದು ಕಲರ್ ಬಳಸೋದ್ರಿಂದ ನಮ್ಮ ಕೂದಲಿಗೂ ಕೂಡ ಹಾನಿಯಾಗೋಲ್ಲ, ಹಾಗೆ ನಾವು ಕೂಡ ಅಲ್ಲಿ ನಮ್ಮ ಮಕ್ಕಳು ಕೂಡ ಅಲ್ಲಿ ಬಿಳಿ ಕೂದಲಿದ್ದಾಗ ಯೂಸ್ ಮಾಡ್ಬೋದು. ಹಾಗಾಗಿ ಖಂಡಿತವಾಗಿ ಟ್ರೈ ಮಾಡ್ಬೋದು ವೀಕ್ಷಕರೇ. ಇವಾಗ ನೋಡಿ, ಚೆನ್ನಾಗಿ ಹಾಗೆ ಹುರಿತಾ ಇರಬೇಕು. ಎಲ್ಲಿ ತನಕ ಅಂದರೆ ಪೂರ್ತಿ ಲವಂಗ ಕಪ್ಪು ಬಣ್ಣಕ್ಕೆ ತಿರುಗಬೇಕು. ಹಾಗೆ ಕಲೋಂಜಿ ಕೂಡ ಹಾಗೆ ಸಣ್ಣ ಉರಿಯಲ್ಲಿ ಹುರಿತಾನೆ ಇರಬೇಕು. ಕಲೋಂಜಿ ನೋಡಿ, ಕಲೋಂಜಿ ಕೂಡ ಅಂತೀವಿ, ಕಪ್ಪು ಜೀರಿಗೆ ಕೂಡ ಅಂತಾರೆ. ನಿಮ್ಗೆ ಯಾವುದಾದ್ರೂ ಮಾರ್ಕೆಟ್ನಲ್ಲಿ ಹೋದರೆ ಕಲೋಂಜಿ ಕೊಡು ಅಂದರೆ ಕೊಡ್ತಾರೆ, ಇಲ್ಲಾಂದರೆ ಕಪ್ಪು ಜೀರಿಗೆ ಕೂಡ ಬೇಡಿದ್ರೆ ಕೊಟ್ಟೆ ಕೊಡ್ತಾರೆ. ಹಾಗೆ ಸ್ನೇಹಿತರೆ ನೋಡ್ತಾ ಇರ್ಬೋದು, ನಾನು ಹಾಗೆ ಫ್ರೈ ಮಾಡ್ತಾನೆ ಇರುವಾಗ ನಮಗೆ ಕಲೋಂಜಿಯಲ್ಲಿ ಮತ್ತು ಇದು ಕಾಣಿಸ್ತಾ ಇರುವಂಥ ಲವಂಗ ಎಷ್ಟು ಚೆನ್ನಾಗಿ ಕಪ್ಪು ಬಣ್ಣಕ್ಕೆ ತಿರುಗ್ತಾ ಇರುವಂಥದ್ದು. ಕಲೋಂಜಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ಶೈನಿಂಗ್ ಆಗಿ ಕಾಣಿಸುತ್ತೆ. ಹಾಗೆ ನಮ್ಮ ಕೂದಲಿಗೆ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಕೂಡ ಶೈನಿಂಗ್ ಆಗಿ ಕಾಣಿಸುತ್ತೆ ನೋಡಿ ಈ ಥರ ಹೇರ್ ಪ್ಯಾಕು.
ಇವಾಗ ಕಾಣಿಸ್ತಾ ಇರುವಂಥದ್ದು ನೋಡಿ, ಲವಂಗ ಕೂಡ ತುಂಬಾ ಚೆನ್ನಾಗಿ ಉಬ್ಬಿರುವಂಥದ್ದು. ಲವಂಗ ಕೂಡ ಈ ರೀತಿ ಪೂರ್ತಿ ಕಪ್ಪು ಬಣ್ಣಕ್ಕೆ ಉಬ್ಬೋ ರೀತಿ ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಸ್ನೇಹಿತರೆ, ಇದಕ್ಕೆ ನಾನು ಒಂದು ಟೂ ರುಪೀಸ್ ಬ್ರೂ ಕಾಫಿ ಇರೋದಂಥದ್ದು ಅದು ಕಾಫಿ ಕೂಡ ಅದರಲ್ಲಿ ಆ್ಯಡ್ ಮಾಡ್ತೀನಿ. ಇವಾಗ ನಾನು ಸ್ಟವ್ ಆಫ್ ಮಾಡಿಬಿಡ್ತೀನಿ. ಸ್ಟವ್ ಆಫ್ ಮಾಡಿದ ಮೇಲೆ ನಾನು ಬ್ರೂ ಕಾಫಿ ಹಾಕ್ತಿರೋಂಥದ್ದು. ನಾವು ಸ್ಟವ್ ಹಚ್ಕೊಂಡು ಹಾಕಿದ್ವಿ ಅಂದರೆ ಬ್ರೂ ಕಾಫಿ ಏನಾಗುತ್ತೆ ಅಂದರೆ ಚೆನ್ನಾಗಿ ಕಲರ್ ಕೊಡೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ಟವ್ ಆಫ್ ಮಾಡಬೇಕು. ಬಿಸಿ ಬಿಸಿ ಇರುವಾಗಲೇ ನಾವು ಇವಾಗ ಬ್ರೂ ಕಾಫಿ ಹಾಕಬೇಕು. ಹಾಕಿ ಒಂದು ಸ್ವಲ್ಪ ಕೈ ಆಡಬೇಕು. ಕೈ ಆಡಿದ ಮೇಲೆ ಹಾಗೆ ಬಿಟ್ಬಿಡಿ. ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ವಿ ಅಂದರೆ ತುಂಬಾ ಚೆನ್ನಾಗಿ ಕಲರ್ ಕೊಡುವಂಥದ್ದು ಬ್ರೂ ಕಾಫಿ ಅಲ್ಲಿ. ಅದು ಕೂಡ ನಮ್ಮ ತಲೆಗೆ ಬಿಳಿ ಕೂದಲಿಗೆ ಕಪ್ಪಾಗಿ ಕಲರ್ ಕೊಡುವುದಕ್ಕೂ ಸಹಾಯ ಮಾಡುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಒಂದು ಹತ್ತು ನಿಮಿಷ ಬಿಟ್ಟೆ. ಹತ್ತು ನಿಮಿಷ ಆದಮೇಲೆ ತಣ್ಣಗಾದ್ಮೇಲೆ ನಾನು ಇವಾಗ ಈ ರೀತಿ ಕುಟ್ಟ ಕಲ್ಲಲ್ಲಿ ತೊಗೊಂಡು ಸ್ವಲ್ಪನೇ ಕೈ ಜಾಸ್ತಿ ಜೋರು ಕೂಡ ಹಾಕುವಂಥ ಅವಶ್ಯಕತೆ ಇಲ್ಲ. ಈ ರೀತಿ ಕುಟ್ಟ ಕಲ್ಲಲ್ಲಿ ಈ ಥರ ರಬ್ ಮಾಡ್ತಾ ಹೋದರೆ ನಮಗೆ ಎಲ್ಲನೂ ಕೂಡ ಪುಡಿ ಪುಡಿಯಾಗಿ ಚೂರಾಗಿ ತುಂಬಾ ಚೆನ್ನಾಗಿ ಫೈನಾಗುತ್ತೆ ಪೌಡರು. ನಾವಿದು ಮಿಕ್ಸಿಯಲ್ಲಿ ಮಾಡಿದ್ರೆ ನಮಗೆ ಇಷ್ಟು ಫೈನಾಗಿ ಪೌಡ್ರ್ ಬರೋದಿಲ್ಲ. ನಾವು ಅದಕ್ಕೋಸ್ಕರ ನಾನು ಈ ರೀತಿ ಕುಟ್ಟೋ ಕಲ್ಲಲ್ಲೇ ಮಾಡ್ತಾ ಇರೋವಂಥದ್ದು. ಖಂಡಿತವಾಗಿ ಸ್ನೇಹಿತರೆ, ಈ ಥರನೇ ಮಾಡ್ಕೊಳ್ಳಿ ನೀವು ಕೂಡ. ಈ ಥರ ಸ್ವಲ್ಪ ರಬ್ ಮಾಡ್ತಾ ಹೋದರೆ ಸಾಕು, ನಮಗೆ ಎಲ್ಲನೂ ಕೂಡ ಫೈನಾಗಿ ಪೌಡ್ರ್ ರೆಡಿ ಆಗುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಣ್ಣ ಬರ್ದಿರೋಂಥದ್ದು, ಕಪ್ಪು ಬಣ್ಣ. ಇದೇ ರೀತಿ ನಾವು ಮಕ್ಕಳ ತಲೆಯಲ್ಲಿ ಕೂಡ ಯಾವುದೇ ಕೆಮಿಕಲ್ಗಳು ಇಲ್ಲದೇ ನಾವು ಈ ರೀತಿ ನ್ಯಾಚುರಲಾಗಿ ಕೂಡ ಮಕ್ಕಳಿಗೂ ಕೂಡ ಯೂಸ್ ಮಾಡುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿರೋಂಥದ್ದು. ಹಾಗೆ ನಾನು ಕೈಯಿಂದ ಸ್ವಲ್ಪ ರಬ್ ಮಾಡಿ ರಬ್ ಮಾಡಿ ಈ ಥರ ನೋಡ್ತಾ ಇರ್ಬೋದು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈ ಪೌಡ್ರ್ ಏನು ಮಾಡ್ತೀನಿ ಅಂದರೆ ನೋಡಿ, ಈ ಥರ ಕೈ ಬೆರಳಿಗೂ ಕೂಡ ಹತ್ತಿದ್ರು ಕೂಡ ಎಷ್ಟು ಚೆನ್ನಾಗಿ ಎಣ್ಣೆ ಎಣ್ಣೆ ಥರ ಇದು ಒಳಗಡೆ ಕಲೋಂಜಿರುತ್ತಲ್ವ, ಅದರಲ್ಲಿ ಎಣ್ಣೆ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ಅದಕ್ಕೋಸ್ಕರ ನಮ್ಮ ಕೈ ಬೆರಳಿಂದ ಕೂಡ ಮೆಹಂದಿ ಹಚ್ಕೊಂಡ ರೀತಿಯೇ ಕಾಣಿಸುತ್ತೆ, ಹೋಗೋದೇ ಇಲ್ಲ ನೋಡಿ. ಇವಾಗ ಇದು ಪೌಡ್ರ್ ಎಲ್ಲನೂ ಕೂಡ ನಾನು ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೊಳ್ತೀನಿ. ನಾನಿವಾಗ ಕಾಣಿಸ್ತಾ ಇರ್ಬೋದು, ಒಂದು ಚಮಚ ಸಹಾಯದಿಂದ ಎಲ್ಲ ಕಡೆ ಚೆನ್ನಾಗಿ ರೀತಿ ಮಾಡ್ಕೊಂಡಿರೋಂಥ ಪೌಡ್ರು ತೆಗಿತಾ ಇದ್ದೀನಿ. ಒಂದು ಚೆನ್ನಾಗಿ ಸಣ್ಣ ಇರುವಂಥ ಡಬ್ಬಿ ತಗೊಂಡು ಡಬ್ಬಿಯಲ್ಲಿ ನಾವು ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡ್ತಾ ಇರ್ಬೋದು ಈ ಪೌಡ್ರ್ ಎಷ್ಟು ಚೆನ್ನಾಗಿರುವಂಥದ್ದು, ಅದು ಕೂಡ ನ್ಯಾಚುರಲ್ ಆಗಿರುವಂಥ ಕಲರು. ಇವಾಗ ಇದು ನಾನು ಡಬ್ಬಿಯಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಏನು ಹಾಕಬೇಕಂತ ಹೇಳ್ತೀನಿ ಬನ್ನಿ ವೀಕ್ಷಕರೇ. ಯಾರೆಲ್ಲ ನಮ್ಮ ವಿಡಿಯೋ ನೋಡಿರ್ತೀರ ಅವ್ರು ಖಂಡಿತವಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ವೀಕ್ಷಕರೇ, ಪೌಡ್ರ್ ರೆಡಿಯಾಗಿರುವಂಥದ್ದು. ಈ ಪೌಡ್ರಿಗೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಡಾಫ್ ಹಾಕ್ತೀನಿ. ನೀವು ಬೇಕಾದರೆ ಅಲೋವೆರಾ ಜೆಲ್ ಕೂಡ ಹಾಕ್ಬೋದು, ಇಲ್ಲಾಂದರೆ ಸಾಸಿವೆ ಎಣ್ಣೆ ಕೂಡ ಹಾಕ್ಬೋದು. ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಅದರಲ್ಲಿ ಹಾಕಿ ನೀವು ಕೂಡ ಇದು ಮಿಕ್ಸ್ ಮಾಡಿ ಇಟ್ಕೋಬೇಕು. ಸೆಕೆಂಡ್ ಒಳಗಡೆ ನಿಮ್ಮ ಬಿಳಿ ಕೂದಲಿಗೆ ನ್ಯಾಚುರಲ್ ಕಲರ್ ಮಾಡ್ಕೊಂಡ್ಬಿಡಿ. ಯಾವುದೇ ಕೆಮಿಕಲ್ಗಳನ್ನು ಯೂಸ್ ಮಾಡ್ದೇ ನಾವು ಈ ಥರ ಹೇರ್ ಪ್ಯಾಕ್ ರೆಡಿ ಮಾಡಿದ್ದೀನಿ. ಖಂಡಿತವಾಗಿ ವೀಕ್ಷಕರೇ, ನೀವು ಕೂಡ ನಿಮ್ಮ ತಲೆಗೆ ಅಪ್ಲೈ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ಟ್ರೈ ಮಾಡಿ, ಹಾಗೆ ನೀವು ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿರೋವಂಥದ್ದು. ಹಾಗೆ ನಾನು ತಲೆಗೂ ಕೂಡ ನಿಮಗೆ ಹಚ್ಚಿ ತೋರಿಸ್ತೀನಿ ಯಾವ ಥರವಾಗಿ ನಾವು ತಲೆಗೆ ಹಚ್ಕೋಬೇಕಂತ. ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ಕೂಡ ನೋಡ್ಬೋದು ನೀವು ಕೂಡ. ನೋಡಿ ಕೈ ಬೆರಳು ಎಷ್ಟು ಕಪ್ಪಗಾಗಿರುವಂಥದ್ದು, ಹಾಗೆ ನಮ್ಮ ಕೂದಲು ಕೂಡ ತುಂಬಾ ಚೆನ್ನಾಗಿ ಕಲರ್ ಕೊಡುತ್ತೆ. ಅದು ತೋರಿಸ್ತೀನಿ ನಿಮಗೂ ಕೂಡ, ವಿಡಿಯೋ ಎಂಡ್ವರೆಗೂ ನೋಡಿ. ಹಾಗಿದ್ದರೆ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಲರ್ ಬರ್ತಾ ಇರೋಂಥದ್ದು. ಈ ಥರ ಡಬ್ಬಿ ಮಾಡಿ ಇಟ್ಕೊಂಡ್ಬಿಟ್ಟು ನಾವು ಬ್ಯಾ ಯಾವಾಗ ಬೇಕಾವಾಗ ಬ್ಯಾಗಲ್ಲಿ ಕೂಡ ಅಷ್ಟು ಎಲ್ಲಿಗೆ ಬೇಕಾದರೂ ಅಲ್ಲಿಗೆ ತೊಗೊಂಡು ಹೋಗ್ಬೋದು. ಇವಾಗ ನಾನು ತಲೆಗೆ ಯಾವ ಥರವಾಗಿ ಹಚ್ಕೋಬೇಕಂತ ಹೇಳ್ಕೊಡ್ತೀನಿ. ನೀವು ಬೇಕಾದರೆ ತಲೆಗೆ ಹಚ್ಕೊಂಡು ವಾಶ್ ಕೂಡ ಮಾಡ್ಕೋಬೋದು, ಮತ್ತು ಶಾಂಪು ಮಾತ್ರ ಯೂಸ್ ಮಾಡಬಾರ್ದಾಗತ್ತೆ. ನಾನು ತಲೆಗೆ ಯಾವ ಥರವಾಗಿ ಹಚ್ಕೋಬೇಕಂತ ಹೇಳ್ತೀನಿ ಬನ್ನಿ. ನೋಡ್ತಾ ಇರ್ಬೋದು, ನಾನು ಕೈ ಬೆರಳಿಗೆ ಹಚ್ಕೊಂಡಿರೋಂಥದ್ದೆಲ್ಲನೂ ಕೂಡ ಈ ರೀತಿ ನನ್ನ ತಲೆ ಬಾಚ್ಕೊಂಡ ಮೇಲೆ ಹಚ್ಕೊಳ್ತಾ ಇದ್ದೀನಿ ನೋಡಿ. ನೀವು ಕೂಡ ಎಲ್ಲಿಗಾದರೂ ಹೋಗಬೇಕು, ನನಗೆ ಸ್ವಲ್ಪ ಸ್ವಲ್ಪ ಬಿಳಿ ಕೂದಲು ಕಾಣಿಸ್ತಾ ಇದೆ ಅಂದಾಗ ನೀವು ಈ ಥರ ಬಾಚ್ಕೊಂಡ್ರೂ ಕೂಡ ಪರವಾಗಿಲ್ಲ, ಹಾಗೆ ಅಪ್ಲೈ ಮಾಡಿಕೊಂಡು ಹೋಗ್ಬೋದು. ಹಾಗಿದ್ರೆ ಸ್ನೇಹಿತರೆ, ನೀವು ತಲೆ ಪೂರ್ತಿ ಹಚ್ಕೋಬೇಕಂತೇನಿಲ್ಲ, ನಿಮಗೆ ಸ್ವಲ್ಪ ಸ್ವಲ್ಪ ಕೂದಲಿದ್ದಾಗ ಕೂಡ ಈ ರೀತಿ ಯೂಸ್ ಮಾಡ್ತಾ ಇರ್ಬೋದು. ಹಾಗಿದ್ರೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಎಲ್ರಿಗೂ ಕೂಡ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನನ್ನ ವಿಡಿಯೋ ಕೂಡ ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ.